ನಾವು ಇವತ್ತಿನ ದಿವಸ ತಿಳಿತಾ ಇರತಕ್ಕಂತಹದ್ದು ರಘುನಾಥನ ಬಗ್ಗೆ. ರಘುನಾಥ ಎರಡು ಶಬ್ದಗಳಿದ್ದಾವೆ. ಶ್ರೀರಾಮನನ್ನು ಪಟ್ಟಣದ ಜನರೆಲ್ಲರೂ ಸಹಿತವಾಗಿ ಒಡೆಯ ರಘುನಾಥ ಅಂತ ಕರೀತಾ ಇದ್ರಂತೆ. ದೈವ ನಿರ್ಣಯವೇ ಮತ್ತೊಂದಲ್ವೇ, ವಿಧಾತನ ಕರಾಳ ರೂಪ ಶ್ರೀರಾಮನ ಮೇಲೂ ಬಡಿತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಘುನಾಥನಿಗೆ ನಮಸ್ಕಾರಗಳು, ವೀಕ್ಷಕರಿಗೂ ನಮಸ್ಕಾರಗಳು. ಆತ್ಮೀಯರೇ, ನಾವು ರಾಮನ ಬಗ್ಗೆ ತಿಳ್ಕೊಂಡ್ವಿ, ರಾಮಭದ್ರನ ಬಗ್ಗೆ ತಿಳ್ಕೊಂಡ್ವಿ, ರಾಮಚಂದ್ರನ ಬಗ್ಗೆನೂ ತಿಳ್ಕೊಂಡ್ವಿ, ವೇದಸೆ ಅದರ ಬಗ್ಗೆನೂ ತಿಳ್ಕೊಂಡ್ವಿ. ನಾವು ಇವತ್ತಿನ ದಿವಸ ತಿಳಿತಾ ಇರತಕ್ಕಂತಹದ್ದು ರಘುನಾಥನ ಬಗ್ಗೆ. ರಘುನಾಥ ಎರಡು ಶಬ್ದಗಳಿದ್ದಾವೆ ಇಲ್ಲಿ. ನಾಥ ಎಂದರೆ ಒಡೆಯ, ನಾಥ ಅಂದರೆ ವಾಸನೆ, ನಾಥ ಅಂದರೆ ಒಡೆಯ. ಯಾರಿಗೆ ಒಡೆಯ? ರಘುವಂಶಕ್ಕೆ ಒಡೆಯನಾಗಿರ್ತಕ್ಕಂಥವನು. ಅವನ ನಂಬಿಕೆ ಇದ್ದವರಿಗೆ ಅವನೇ ಒಡೆಯ. ನಂಬಿಕೆ ಬೇಕು, ಭಕ್ತಿ ಬೇಕು, ಶ್ರದ್ಧೆ ಬೇಕು. ಹಾಗಿದ್ದಾಗ ಮಾತ್ರ ಶ್ರೀರಾಮಚಂದ್ರನ ಒಲುಮೆಯಾಗ್ತದೆ. ರಾಮಚಂದ್ರನನ್ನು ಪುರಜನರೆಲ್ಲರೂ ಸಹಿತವಾಗಿ ರಘುನಾಥ ಅಂತ ಕರೀತಾ ಇದ್ರು. ಪುರಜನರು ಅಂದ್ರೆ ಪಟ್ಟಣದಲ್ಲಿರ್ತಕ್ಕಂತಹ ಜನರು, ಅಯೋಧ್ಯ ನಗರಿಯ ಜನರೆಲ್ಲರೂ ಸಹಿತವಾಗಿ ರಘುನಾಥ, ರಘುವಂಶಕ್ಕೆ ನಾಥ. ಹಿಂದೆ ರಘು ಚಕ್ರವರ್ತಿ ಹೆಸರು ಅತ್ಯಂತ ಪ್ರಖ್ಯಾತವಾಗಿತ್ತು. ಅವನು ಚಕ್ರವರ್ತಿ ಪೀಠವನ್ನು ಸೇರಿದವನು, ಸಾರ್ವಭೌಮ ಪೀಠವನ್ನು ಸೇರಿದವನು ರಘು ಮಹಾರಾಜ. ಆ ರಘು ಮಹಾರಾಜನ ವಂಶಕ್ಕೆ ಸೇರಿದವನಾದಂತಹ ಶ್ರೀರಾಮನನ್ನು ಪಟ್ಟಣದ ಜನರೆಲ್ಲರೂ ಸಹಿತವಾಗಿ ಒಡೆಯ ರಘುನಾಥ ಅಂತ ಕರೀತಾ ಇದ್ರಂತೆ. ರಘುನಾಥನ ಆರಾಧನೆ, ರಘುನಾಥನ ವಿಶೇಷತೆ, ರಘುನಾಥನ ದೂರದರ್ಶಿತ್ವ, ರಘುನಾಥನ ವೇದಾಧ್ಯಯನ, ರಘುನಾಥನ ಅಭ್ಯುದಯ, ರಘುನಾಥನ ಪ್ರೀತಿ ವಿಶ್ವಾಸಗಳು ಇವೆಲ್ಲವೂ ಸಹಿತವಾಗಿ ಪ್ರತಿಯೊಬ್ಬ ಪ್ರಜೆಗೂ ಸಹಿತವಾಗಿ ಆಪ್ಯಾಯಮಾನವಾಗಿತ್ತಂತೆ. ಆದ್ದರಿಂದಲೇ ಪ್ರಜೆಗಳೆಲ್ಲರೂ ಸಹಿತವಾಗಿ ಶ್ರೀರಾಮಚಂದ್ರನು ರಘುನಾಥ ರಘುನಾಥ ಹೇಳುವಂತಹ ಹೆಸರಿನಿಂದ ಕರೀತಾ ಇದ್ರು. ನಿಜವಾಗಿಯೂ ರಘುನಾಥನೇ, ಆದರೆ ಅವನು ಪಟ್ಟಾಭಿಷಿಕ್ತನಾಗಲಿಲ್ಲ. ಆಗುವುದರೊಳಗೆ ರಘುನಾಥನಾದ. ರಘುನಾಥನನ್ನು ಸದಾ ಕಾಲದಲ್ಲೂ ಸಹಿತವಾಗಿ ತಮ್ಮ ಅಯೋಧ್ಯ ನಗರಿಯ ಸಾಕೇತಪುರಕ್ಕೆ ಅವನು ನಾಥನೇ ಹೇಳುವಂತಹ ಭಾವನೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹಿತವಾಗಿ ಮೂಡಿತ್ತು. ಆದರೆ ದೈವ ನಿರ್ಣಯವೇ ಮತ್ತೊಂದಲ್ವೇ, ವಿಧಾತನ ಕರಾಳ ರೂಪ ಶ್ರೀರಾಮನ ಮೇಲೂ ಬಡಿತು. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗುವಂತಹ ಸಂದರ್ಭವಂತೂ 14 ವರ್ಷಗಳ ಕಾಲ. ಪುರಜನರೆಲ್ಲರೂ ರಘುವಂಶಕ್ಕೆ ನಾಥನಾಗಿರತಕ್ಕಂತಹ ಶ್ರೀರಾಮಚಂದ್ರನು ರಘುನಾಥನೆಂದೇ ಕರೀತಾ ಇದ್ರಂತೆ. ಅವನು ಸಣ್ಣವನಿದ್ದಾಗ, ಅವನು ಕುಮಾರಾವಸ್ಥೆಯಲ್ಲಿದ್ದಾಗ, ಅವನು ಯೌವನಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಥವಾ ಅವನೇ ರಾಜನಾಗಿದ್ದಂತಹ ಸಂದರ್ಭದಲ್ಲಿ, ದಶರಥ ಮಹಾರಾಜನ ನಂತರದಲ್ಲಿ ವಿಶೇಷವಾಗಿ ರಘುನಾಥ ಎಂದೇ ಕರೀತಾ ಇದ್ರಂತೆ. ಈ ರಘುನಾಥನ ವಿಶೇಷತೆಯನ್ನು ನಾವು ತಿಳಿದುಕೊಂಡಾಗ ರಾಮಚಂದ್ರನಿಗೆ ಪುರಜನರು ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತಾ ಇದ್ರು ಹೇಳುವಂತಹದ್ದನ್ನ ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದಲೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ.
ಸೀತಾಯ ಪತಯೇ ನಮಃ. ಎಷ್ಟು ಸುಂದರವಾಗಿ, ಎಷ್ಟು ಅಭ್ಯುದಯವಾಗಿ, ಎಷ್ಟು ನೆಮ್ಮದಿಯನ್ನು ಕೊಡ್ತಾ, ಇಷ್ಟು ಸಂತೋಷವನ್ನು ಕೊಡ್ತಾ, ಇಷ್ಟು ಘನವಾಗಿರತಕ್ಕಂತಹ ಶಬ್ದವನ್ನ ಪುರಜನರು ಶ್ರೀರಾಮನಿಗೆ ಕೊಟ್ಟಿದ್ದಾರೆ ಎಂದರೆ ಶ್ರೀರಾಮನ ವ್ಯಕ್ತಿತ್ವದ ಮಹತ್ವ ಎಷ್ಟಿರಬೇಡ, ಎಷ್ಟಿದೆ ಹೇಳುವಂತಹದ್ದನ್ನ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಒಟ್ಟಾರೆ ಶ್ರೀರಾಮಚಂದ್ರನು ಹುಟ್ಟಿದಲ್ಲಿನಿಂದ ತನ್ನ ಬಾಲತ್ವವನ್ನು ಮುಗಿಸುವಲ್ಲಿಯವರೆಗೂ ಸಹಿತವಾಗಿ ಅದೆಷ್ಟೋ ಶ್ರಮದಿಂದ ಕೂಡಿ ತಾಟಕಿಯಂತಹ ಮಹಾ ರಕ್ಕಸಿಯನ್ನೇ ಹೊಡೆದು ಉರುಳಿಸಿದ. ಅಂದರೆ ಅವನ ಶಕ್ತಿ ಸಾಮರ್ಥ್ಯ ಎಷ್ಟರ ಮಟ್ಟಿಗಿತ್ತು ಹೇಳುವಂತಹದ್ದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ಶ್ರೀರಾಮಚಂದ್ರನಿಗೆ ವಿಶ್ವಾಮಿತ್ರರು ಅತಿಯಾದಂತಹ ಬಿಲ್ಲುವಿದ್ಯೆಯನ್ನ ಕಲಿಸುವುದರ ಮೂಲಕವಾಗಿ ವಿಶ್ವಾಮಿತ್ರರು ಶ್ರೀರಾಮಚಂದ್ರನಿಗೆ ಬಲ ಮತ್ತು ಅತಿಬಲ ಹೇಳುವಂತಹ ಎರಡು ಮಹಾಮಂತ್ರಗಳ ಉಪದೇಶವನ್ನು ಸಹಿತವಾಗಿ ವಿಶ್ವಾಮಿತ್ರನ ಪಡೆದಿರತಕ್ಕಂತಹ ಆ ಎರಡು ಮಂತ್ರಗಳನ್ನು ಸಹಿತವಾಗಿ ಸಾಧಿಸುವುದರ ಮೂಲಕವಾಗಿ ರಘುವಂಶಕ್ಕೆ ನಾಥನಾಗಿ ಬೆಳಗಿರತಕ್ಕಂಥವನು ಶ್ರೀರಾಮಚಂದ್ರ ಸ್ವಾಮಿ. ಅಂತಹ ಶ್ರೀರಾಮಚಂದ್ರನ ನಾವು ಸದಾ ಕಾಲದಲ್ಲೂ ಪೂಜಿಸಬೇಕು, ಸದಾ ಕಾಲದಲ್ಲೂ ನೆನೆಸಿಕೊಳ್ಳಬೇಕು, ಸದಾ ಕಾಲದಲ್ಲೂ ಸಹಿತವಾಗಿ ಓದಬೇಕು. ಶ್ರೀರಾಮಚಂದ್ರನಿಗೆ ನಾವು ಗೌರವವನ್ನು ಕೊಡಬೇಕು, ರಘುನಾಥನಿಗೆ ನಮ್ಮ ನಮಸ್ಕಾರವನ್ನು ಸಲ್ಲಿಸಬೇಕು. ನಮಸ್ಕಾರಗಳು.